ಇಲ್ಲ, ನಿನ್ನೆ ಸುಮಾರು 3 ಗಂಟೆ ಅಷ್ಟೊತ್ತಿಗೆ ರಿಪೋರ್ಟ್ ಆಯಿತು ದಟ್ ಒಬ್ರದ್ದು ಕೊಲೆ ಆಗಿದೆ ಅಂತ. ಇಮಿಡಿಯೇಟ್ಲಿ ತಹಸೀಲ್ದಾರು, ನಾವು, ಆಮೇಲೆ SP madam ಕೂಡ ಇಲ್ಲಿ ಸ್ಥಳಕ್ಕೆ ಬಂದರು. ಆ್ಯಂಡ್ ಅದರಲ್ಲಿ ಒಬ್ಬರು ಸಾವನ್ನಪ್ಪಿದ್ರು, ಅದರಲ್ಲಿ ಇನ್ನೊಬ್ಬರು ತೀವ್ರವಾಗಿ ಗಾಯ ಆಗಿದ್ದರು. ಅದಾದಮೇಲೆ ಇಲ್ಲಿ ಮಹಜರೆಲ್ಲ ಮಾಡಿ ಪೊಲೀಸು ಅವರು ಪ್ರೋಸೆಸ್ ಏನಿದೆ ಅದನ್ನ ಶುರು ಮಾಡಿದ್ರು. ಅದ್ರ ಜೊತೆಗೇ ಬೇರೆದನ್ನು ಅಟ್ರಾಸಿಟಿ ರಿಲೇಟೆಡನ್ನು ಇತ್ತು ಅಂತ ಗೊತ್ತಾಯಿತು. ಸೊ ಸೋಷಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರನ್ನು ಸ್ಟೆಪ್ ತೊಗೊಂಡು ಈಗ ಅವ್ರದ್ದೇನು ಅಟ್ರಾಸಿಟಿ ಆಗಿ ಯಾರಾದ್ರು ಸಾವನ್ನಪ್ಪಿದ್ರೆ 8,25,000 ರೂಪಾಯಿ ಏನು ಬರುತ್ತೆ, ಅದ್ರಲ್ಲಿ ಅರ್ಧದಷ್ಟು ದುಡ್ಡು ಆಲ್ರೆಡಿ ರಿಲೀಸ್ ಮಾಡಿದ್ದಾರೆ DC ಸರು. ಇನ್ನು ಅರ್ಧದಷ್ಟು ದುಡ್ಡು ಇನ್ನು ಚಾರ್ಜ್ ಶೀಟ್ ಸಲ್ಲಿಕೆ ಆದಮೇಲೆ ಆಮೇಲೆ ಇದಾಗತ್ತೆ. ಅದ್ರ ಜೊತೆಗೆ ಏನು ಅವ್ರಿಗೆ ಇಬ್ಬರು ಜನರಿಗೂ ಏನು ಫ್ಯಾಮ್ಲಿಗೆ ಬೇಕಾಗಂಥ 2 ತಿಂಗ್ಳಿಗೆ ಬೇಕಾದಷ್ಟು ದಿನಸಿ ಸಾಮಗ್ರಿ ಅದನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಸರ್ಕಾರದಿಂದ ಏನೇನು ಅಟ್ರಾಸಿಟಿ ಆದಾಗ ಸರ್ಕಾರಿ ಕೆಲಸ ಆಗಿರ್ಬೋದು, ಮಕ್ಕಳಿಗೆ ಉಚಿತ ಶಿಕ್ಷಣ ಆಗಿರ್ಬೋದು, ಮೊರಾರ್ಜಿ ಶಾಲೆ, ಆ ಥರ ಎಲ್ಲ ಸ್ಟೆಪ್ಸ್ ತೊಗೊಳ್ತಾರೆ. ಸೊ ಎಸ್,
ಮಾನ್ಯ ಜಿಲ್ಲಾಧಿಕಾರಿಗಳು ಹಣವನ್ನು ಅಂದರೆ 8 ಲಕ್ಷವನ್ನು ತಕ್ಷಣವಾಗಿ 4 ಲಕ್ಷ ಕೊಡುವಂಥದ್ದು, ಆ ಕುಟುಂಬಕ್ಕೆ ಒಂದು ಸರ್ಕಾರಿ ಹುದ್ದೆ, ಅದು ಡಿಗ್ರಿ ಆಧಾರದ ಮೇಲೆ SLC ಆದರೆ SLC, PUC ಆದರೆ PUC ಮತ್ತು ಡಿಗ್ರಿ ಆದರೆ ಅದರ ಆಧಾರದ ಮೇಲೆ ನೌಕರಿ ಕೊಡುವಂಥದ್ದು ಸಮಾಜ ಕಲ್ಯಾಣ ಇಲಾಖೆಯವರು ತಮ್ಮ ನೇತೃತ್ವದಲ್ಲಿ ಮತ್ತು ಜಿಲ್ಲಾಧಿಕಾರಿಗಳ ನೇತೃತ್ವ ಆದೇಶದಂತೆ ಕೊಡುವಂಥದ್ದು ಆಗಿದೆ ಅಂತ ಹೇಳಿ ಮಾತಾಡ್ತಾ ಇದ್ರು ಇಲ್ಲಿ. ಹೌದು,
ಅದೇ ಅಟ್ರಾಸಿಟಿ ಆ್ಯಕ್ಟಲ್ಲಿ ಇದಾದರೆ ಅದ್ರಲ್ಲಿ ಕೆಲಸ ಕೊಡ್ಬೇಕು ಅನ್ನೋದೊಂದಿದೆ. ಅದಕ್ಕೆ ರೆಕಾರ್ಡ್ಸ್ ಎಲ್ಲ ಬೇಕಾಗಿದೆ, ಏನೇನು ರೆಕಾರ್ಡ್ಸ್ ಬೇಕಿದೆ ಅಂತ ಇವ್ರು ಸಂಬಂಧಪಟ್ಟ VA ಮತ್ತು ಇಲ್ಲೇನು ಡಿಸ್ಟ್ರಿಕ್ಟ್ ತಾಲೂಕು ಆಫೀಸರ್ ಏನಿದ್ದಾರೆ ಕಲೆಕ್ಟ್ ಮಾಡ್ತಾರೆ ಎಲ್ಲ ರೆಕಾರ್ಡ್ಸ್ನ ಸಬ್ಮಿಟ್ ಮಾಡಿಬಿಟ್ಟು. ಆ್ಯಂಡ್ ಇವನ್ ಮಕ್ಕಳಿಗೋಸ್ಕರನೂ ಕೂಡ ಇಂಥ ಇದೆಲ್ಲ ಆದರೆ ಗೌರ್ಮೆಂಟಿಂದ ಏನು ರೆಸಿಡೆನ್ಷಿಯಲ್ ಶಾಲೆಗಳಿದೆ ಅಲ್ಲೂ ಕೂಡ ಅಡ್ಮಿಷನ್ ಮಾಡ್ಕೊಳ್ಳೋ ಇದಿರುತ್ತೆ. ಸೊ that ಅವ್ರ ಮಕ್ಳಿಗೇನು ಎಜುಕೇಷನ್ಗೇನು ಹೊರೆ ಆಗಬಾರ್ದು ಆ ಥರದ್ದು. ಸೊ
ಒಂದು ಸರ್, ಈಗ ಒಂದು ಸಾರ್ವಜನಿಕರ ಒಂದು ಇಲ್ಲಿ ಇದೆ ಅಂದರೆ ಹಕ್ಕು ಇದೆ, ಹಕ್ಕೊತ್ತಾಯನೂ ಇದೆ. ಈ ಮರಳಿನ ವಿಚಾರದಲ್ಲಿ ಈ ಕಾಂಟ್ರವರ್ಸಿ ಆಗಿ ಈ ಥರ ಘಟನೆಗಳು ನಡೆಯುವಂಥದ್ದು ಆಗಬಾರ್ದೇನೋ ಅಂತ ಹೇಳಿ ಸಾರ್ವಜನಿಕರು ಅಲ್ಲಿ ಮಾತಾಡ್ತಾ ಇದ್ದರು. ಅದ್ರ ಬಗ್ಗೆ ತಾವು ಉನ್ನತ ಮಟ್ಟದ ಅಧಿಕಾರಿಗಳಿದ್ದೀರಿ, ಈ ಕಾನೂನು ರೀತಿಯಿಂದ ಕ್ರಮಗಳನ್ನು ಕಟ್ಟುನಿಟ್ಟಿನ ಕ್ರಮಗೊಂಡು ಈ ಥರ ಅವಘಡಗಳಾಗದೇ ರೀತಿ ಆಗಬಾರ್ದೇನೋ ಅಂತ ಹೇಳಿ ಜನರು ಮಾತಾಡ್ತಾ ಇದ್ರು. ಅದ್ರ ಬಗ್ಗೆ ಅಂದರೆ
ಈಗೇನು ಆ್ಯಕ್ಚುಲಿ ಕೊಲೆ ಮಾಡಿದ್ದಾರೆ, ಅವ್ರ ತಂದೆಯವರೇ ಕಂಪ್ಲೇಂಟ್ ಕೊಟ್ಟಿದ್ದರು. ಅದಕ್ಕೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಆಗಲಿ ಮೈನಿಂಗ್ ಡಿಪಾರ್ಟ್ಮೆಂಟ್ ಅವರಾಗಲಿ ಬಂದು ಫೈನ್ಸ್ನ ಇಂಪೋಸ್ ಮಾಡಿದರು.
ಹ್ಞೂ ಸರ್,
ಫೈನ್ಸ್ನ ಇಂಪೋಸ್ ಮಾಡಾದಮೇಲೆ ಊರಿನವ್ರ ಮಾತಿನ ಚಕಮಕಿ ಆಗಿ ಇದಾಗಿತ್ತು. ಸೊ ಪ್ರೊವೋಕ್ ಆಗಿ ಒಬ್ಬರು ಚುಚ್ಕೊಂಡಿದ್ದಾರೆ.
ಹ್ಞೂ ಸರ್,
ಸೊ ಡಿಪಾರ್ಟ್ಮೆಂಟ್ ಅವ್ರವ್ರ ಕೆಲಸ ಏನೇನು ಮಾಡಬೇಕು ಅದು ಮಾಡಿದ್ದಾರೆ. ಬಟ್ ಜಗಳ ಆಡಿಕೊಂಡು ಪ್ರೊವೋಕ್ ಆಗಿ ಚುಚ್ಚಿರೋದು.
ಹ್ಞೂ sir.
So system is in place. And ಆ ಸ್ಯಾಂಡ್ ಬ್ಲಾಕ್ ಏನಿದೆ ಅದಕ್ಕೆ ಸಬ್ ಡಿವಿಷನ್ ಲೆವೆಲಿಂದ ಗೌರ್ಮೆಂಟ್ ಲೆವೆಲ್ಗೆ ಆಲ್ರೆಡಿ ಅದು ಆಕ್ಷನ್ಗೆ ಕಳಿಸಾಗಿದೆ ಒಂದು ತಿಂಗಳು ಮುಂಚೆನೇ, 3 ತಿಂಗಳು ಮುಂಚೆನೇ. ಗೌರ್ಮೆಂಟ್ ಲೆವೆಲಿಂದ ಆಕ್ಷನ್ ಆದರೆ that will be.
Police ಇಲಾಖೆಯವರು ಆರು ಜನ ವ್ಯಕ್ತಿಗಳನ್ನು ಈಗ ತಕ್ಷಣ ಬಂಧಿಸುವಂಥದ್ದು ಕೆಲಸ ಮಾಡಿದ್ದಾರೆ ಅಂತ ನಾವು ಕೇಳಿದೆ ಸರ್. ತಮ್ಮ ಅಧಿಕಾರಿ, ತಾಲೂಕು ಮಟ್ಟದ ಇರ್ಬೋದು, ಜಿಲ್ಲಾ ಮಟ್ಟದ ಅಧಿಕಾರಿ, ನಾವು ಕೂಡ ಮಾಧ್ಯಮದವರಿಗೆ ತಮಗೆ ಧನ್ಯವಾದಗಳನ್ನು ತಿಳಿಸ್ತೇವೆ. ಇನ್ನು ಕೆಲವೊಂದು, ಇನ್ನು ಎಂಟು ಜನ ಇದ್ದಾರೆ ಅಂತ, 15 ಜನ ಅಕ್ಯೂಸಲ್ಲಿ ಇನ್ನು ಏಳು ಎಂಟು ಜನ ಬಂಧಿಸುವಂಥದ್ದು ಫಾಸ್ಟಾಗಿ ನಡೀಬೋದಾ ಅದು?
ಎಸ್, ಡೆಫಿನೆಟ್ಲಿ. ನೆನ್ನೆ ಬಂದಾಗನೇ 20 ಜನ ಅಂತ ಅಂದರು. ಸೊ ಅದ್ರಲ್ಲಿ ಆರು ಜನ ಆಲ್ರೆಡಿ ಹಿಡಿದಿದ್ದಾರೆ. ಇನ್ನೂ ಯಾರತ್ತಾದರೂ ಇನ್ಫಾರ್ಮೇಷನ್ ಇದ್ದರೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ತಕ್ಷಣ ಇನ್ಫಾರ್ಮೇಷನ್ ಕೊಡಲಿ, ಅವರು ತಕ್ಷಣ ಕ್ರಮ ವಹಿಸ್ತಾರೆ ಹಿಡಿಯೋದ್ರಲ್ಲಿ.
ನಮಸ್ತೆ, ನಮಸ್ತೆ, thank you.
Thank you.
Sir, ಆಯ್ತು.